ಮುಗಿಲೆ ಹುಟ್ಟಿದವರು ಯಾರು? ಯಾಕ ಬಂತ ತ್ರಿಶಂಕು ಹೆಸರು? ಹಾದಿ ಬಿಟ್ಟ ಹಾಡುವ ಪದ ಯಾಕೋ? ಪದಕ ಪದ ಉತ್ತರ ಕೊಡಬೇಕು. ಕುದುರೆ ಮುಗಿಲೆ ಹುಟ್ಟಿದವರು ಯಾರು? ಯಾಕ ಬಂತ ತ್ರಿಶಂಕು ಹೆಸರು? ಕುದುರೆ ಮುಗಿಲೆ ಹುಟ್ಟಿದವರು ಯಾರು? ಯಾಕ ಬಂತ ತ್ರಿಶಂಕು ಹೆಸರು? ಹಾದಿ ಬಿಟ್ಟ ಹಾಡುವ ಪದ ಯಾಕೋ? ಪದಕ ಪದ ಉತ್ತರ ಕೊಡಬೇಕು.
ಶಂಕರ್ನ ತತ್ವವು ಯಾವ? ಓಂಕಾರಕ್ಕ ಎಷ್ಟ ಅಕ್ಷರ? ಶಂಕರ್ನ ತತ್ವವು ಯಾವ? ಓಂಕಾರಕ್ಕ ಎಷ್ಟ ಅಕ್ಷರ? ಭಯಂಕರ ಅಂತಾರೆ ಯಾಕೋ?
ಪದಕ ಪದ ಉತ್ತರ ಕೊಡಬೇಕು.
ಕುದುರೆ ಮುಗಿಲೆ ಹುಟ್ಟಿದವರು ಯಾರು? ಯಾಕ ಬಂತದೆ ಹೆಸರು? ಕುದುರೆ ಮುಗಿಲೆ ಹುಟ್ಟಿದವರು ಯಾರು? ಯಾಕ ಬಂತದೆ ಹೆಸರು? ಆನೆ ಬೆಟ್ಟ ಪದ ಯಾಕೋ? ಪದಕ ಪದ ಉತ್ತರ ಕೊಡಬೇಕು.
ಕುದುರೆ ಮುಗಿಲೆ ಹುಟ್ಟಿದವರು ಯಾರು? ಯಾಕ ಬಂತ ತ್ರಿಶಂಕು ಹೆಸರು? ಕುದುರೆ ಮುಗಿಲೆ ಹುಟ್ಟಿದವರು ಯಾರು? ಯಾಕ ಬಂತ ತ್ರಿಶಂಕು ಹೆಸರು? ಹಾದಿ ಬಿಟ್ಟ ಹಾಡುವ ಪದ ಯಾಕೋ? ಪದಕ ಪದ ಉತ್ತರ ಕೊಡಬೇಕು.
ಕುದುರೆ ಮುಗಿಲೆ ಹುಟ್ಟಿದವರು ಯಾರು? ಯಾಕ ಬಂತದೆ ಹೆಸರು? ಕುದುರೆ ಮುಗಿಲೆ ಹುಟ್ಟಿದವರು ಯಾರು? ಯಾಕ ಬಂತದೆ ಹೆಸರು? ಆನೆ ಬೆಟ್ಟ ಪದ ಯಾಕೋ? ಪದಕ ಪದ ಉತ್ತರ ಕೊಡಬೇಕು.
ರಾವಣಗ ಶ್ರಾಪ ಕೊಟ್ಟವರು ಯಾರು? ರಾಮನ ಉಪದೇಶ ಗುರು ಎದ. ರಾವಣಗ ಶ್ರಾಪ ಕೊಟ್ಟವರು ಯಾರು? ರಾಮನ ಉಪದೇಶ ಗುರು ಎದ. ರಾಮನ ತಾಯಿ ತಂದೆ ಹೇಳಬೇಕು. ಪದಕ ಪದ ಉತ್ತರ ಕೊಡಬೇಕು.
ಕುದುರೆ ಮುಗಿಲೆ ಹುಟ್ಟಿದವರು ಯಾರು? ಯಾಕ ಬಂತದೆ ಹೆಸರು? ಕುದುರೆ ಮುಗಿಲೆ ಹುಟ್ಟಿದವರು ಯಾಕ ಬರ್ತದೆ ಕಥೆಯದನು ಆದಿ
ಎಲ್ಲಿಂದ ಬರ್ತಾವ ಹೇಳಕ್ಕ ನೀರು, ಮೂಲ ತಿಳಿಸ ನೀ ಕವಿಗಾರ. ಎಲ್ಲಿಂದ ಬರ್ತಾವ ಮೂಲ ತಿಳಿಸ ನೀ ಕವಿಗಾರ. ಅಲ್ಲದೇಳಿ ಹಾಕಬ್ಯಾಡ ನೀ ಮೂಲಕೋ.
ಯಾಕ ಬರ್ತದೆ ಕಥೆಯದನು ಕುದುರೆ ಮುಗಿಲ ಹುಟ್ಟಿದವ ಯಾರು? ಯಾಕ ಬರ್ತದೆ ಕಥೆಯದನು ಹಾಗೆ ಬಿಟ್ಟಾರು ಅಲಯಾಕೋ ಉತ್ತರ ಕೊಡಬೇಕು.
ಮಾಸ್ತರ್, ನೋಡದಂತೆ ನಡಿ, ನಡೆದಂತೆ ನುಡಿ.
ಏನಂತ್ರಿ? ಹಾ ಹಾ
ತಳದಾಗ ನೀನ ತಪ್ಪಿದಿ ಅದನ್ನ.
ಏನತ್ತೇನು?
ಒಂದ್ ಮಾತು ಹೇಳನ್ರಿವ, ನಾ ಸಣ್ಣಕ್ಕೆತ್ತ ಇವ್ ಬಹಳ ದೊಡ್ಡ ಮತ್ತ.
ಏನತ್ತ? ಹಾ ಹಾ
ಪರಶುರಾಮನ ಅವತಾರ ಹೋಗಿ ರಾಮಾಗಿ ಬರಾಮಿದ್ದೀನಿ.
ಹೌದೌದು.
ತಳ ಹೇಳ್ತಾನೆ ಕೇಳಿಂದ, ಪರಶುರಾಮನ ಅವತಾರ ಹೋಗಿ ರಾಮಾಗಿ ಬರಾಮಿದ್ದಿ.
ಹಾ ಹೆಂಗ್ರಿ? ಹಾ ಏನಾತ ಅವಾಗ?
ನಿನ್ನ ಪರಶುರಾಮನ ಅವತಾರ ಇದ್ದಾಗ ಜನಕರಾಜನ ಮನೆಯೊಳಗ ಸೀತಾ ಏಳು ವರ್ಷಕ್ಕಿದ್ದಳ ಆಗಾವ.
ಹಾ ಏನಾತು?
ಬಾಯಿ ತುಂಬಿ ಎಲ್ಲ ಪುರಾಣ ಲಿಖಿ ಐತಿದ.
ಹೌದ ಹೌದ.
ಯಾಕಂದ್ರ ಸಂಪೂರ್ಣ ರಾಮಾಯಣ ಓದಿ ನೋಡಿ ಗೊತ್ತಾಗ್ತತಿ.
ಹಾ ಹಾ
ಪರಶುರಾಮನ ಅವತಾರ ಹೋಗಿ ರಾಮ ಅವತಾರ ಆಗೋದಿತ್ತು ಒಪ್ಪಗೋಳು.
ಹೌದೌದ್ರಿ.
ಮ ಪರಶುರಾಮನ ಅವತಾರ ಇದ್ದಾಗ ಭೂಮಿ ತೂಕದ ಬಾಣ ಹೊತ್ತು ತಿರುಗುತ್ತಿದ್ದಿ, ನೆಗುವುದಾಗಲಿಲ್ಲ.
ಹಾ ಏನಾತು? ಆಗ್ಲಿಲ್ಲ.
ಬರೇ ಒಂದ ಗಳಿಗೆ ಜನಕರಾಜನ ಮನೆಯಾಗಿಟ್ಟು ಹೊರಗೆ ಬಂದಿದ್ದಿ.
ಏನಾತು?
ಏಳು ವರ್ಷದ ಕೂಸಿದ್ದಳ ನನ್ನ ತಾಯಿ ಸೀತಾ.
ಹೌದ ಹೌದ.
ಪರಶುರಾಮ ಇದ್ದ ಮತ್ತಿನ ರಾಮ ಆಗಿಲ್ಲ ಯಾವಾಗ?
ಆಗಿಲ್ಲ.
ಪರಶುರಾಮ ಇದ್ದಾಗನ ಏಳು ವರ್ಷದ ಕೂಸಿದ್ದಳ ಸೀತಾದೇವಿ.
ಏನಾತು? ಹೌದ ಹೌದ.
ನೀ ನೆಗೆಯುವ ಬಾಣ ಭೂಮಿ ತೂಕದ ಬಾಣ ತಗೊಂಡು ಅಂಗಳಾಗೋದು ಕುದುರೆ ಮಾಡಿ ಆಟ ಆಡ್ತಿದ್ದಳು.
ಹೌದೌದ್ರಿ.
ಅವಾಗಂದ ಪರಶುರಾಮ, ಏ ಜನಕರಾಜ, ನಿನ್ನ ಮನಿಯೊಳಗ ಸಣ್ಣ ಅವತಾರ ಅಲ್ಲೋ ಇದು ಅಲ್ಲ, ಸಾಕ್ಷಾತ್ ಲಕ್ಷ್ಮಿ ಅವತಾರ ಐತಿ ಅಂದವ.
ಏನಾತು? ಹಾ ಹೌದೌದು.
ಆದಿಶಕ್ತಿ ಅವತಾರ ಐತಿ.
ಆಯ್ತಾಯ್ತ್ರಿ.
ಆಕಿ ನೆಗೆವಿ ಬಿಟ್ಟದ ಬಾಣ ಜರ್ಕರ ನಾ ನೆಗೆವಿನ ಅಂದ್ರ ನನಗೆ ಕಿಮ್ಮತ್ತು ಬರಂಗಿಲ್ಲ.
ಹಾ ಹಾ
ಹೆಂಗಸ ನೆಗೆಯೋದು ಬಿಟ್ಟು ಬಾಣ ಏನು ಇವ್ ನೆಗೆವ್ಯಾನಂದ್ರ ನಂದೇನ ಕಿಮ್ಮತ್ತು ಉಳಿತೈತೇನ?
ಹೌದೌದು.
ಈ ಬಾಣ ನಾ ಒಯ್ಯಂಗಿಲ್ಲ, ಬಾಣ ಇಲ್ಲೇ ಇರ್ಲಿಲ್ಲ.
ಹಾ ಇಲ್ಲೇ ಇರ್ಲಿ ಭಾನ.
ಸೀತಾನ ಲಗ್ನ ಟೈಮ್ದೊಳಗ
ಏನಾಗ್ತದ ಅವಾಗ?
ಇದ ಬಾಣ ಸ್ವಯಂವರದೊಳಗ ಬಣಕಿಡ.
ಹಾ ಹಾ
ಈ ಬಾಣ ಯಾವ ನೆಗುತ್ತಾನಲ್ಲ ಅವಂಗ ನಿನ್ನ ಮಗಳನ್ನ ಕೊಟ್ಟ ಲಗ್ನ ಮಾಡಂದ ಪರಶುರಾಮ.
ಹಾ ಪರಶುರಾಮ.
ಪರಶುರಾಮ ಹೇಳ್ಯಾನ, ಯಾವ ಬಾಣ ನೆಗುತ್ತಾನ ಅವಂಗ ನಿನ್ನ ಮಗಳನ್ನ ಕೊಡತ್ ಹೇಳಿ.
ಹೌದೌದ್ರಿ.
ಆದ್ರ ಮುಂದದ ಬೇರೆ ಆಗೈತ್ರಿ.
ಏನಾಗೈತಿ?
ಮೀಸಿ ಒಬ್ರು ಹಿಡಿದು ಮಜ್ಜಿಗೆ ಒಬ್ರು ಕುಡಿದು ಆಗ್ಯದ.
ಹೆಂಗ
ತಳ ತಪ್ಪೈತಿ, ಮಾತಿನಂಗ ನಡೆದಿಲ್ಲ.
ಇವ್ರ ತರ ಹೆಂಗ ತಪ್ಪೈತಿ?
ಬಾಣ ಯಾವ ಎತ್ತುತ್ತಾನಲ್ಲ ಅವಂಗ ಕೂಡ ಅಂದಾನ ಪರಶುರಾಮ.
ಹಾ ಹಾ ಹೌದೌದು.
ಮ ಬಾಣ ಎತ್ತಿದ ಲಕ್ಷ್ಮಣ ರಾಮಗೆ ಕೊಟ್ಟಿ ಸೀತಾನ.
ಶೇಖಲ.
ಬಾಣ ನೆಗೆವಿದವ್ರು ಯಾರ?
ಯಾರೇ?
ಲಕ್ಷ್ಮಣ.
ಲಕ್ಷ್ಮಣ.
ಹದ್ನಾಲ್ಕು ವರ್ಷ ಉಪವಾಸವನ್ನು ತೆಗೆದಂಗ ಮಾತ್ರ ಬಾಣ ನೆಗೋದಿತ್ತು.
ಹೌದೌದ್ರಿ.
ಯಾವ ಹಣ್ಣು ತಿಂದಾನು ಸುಮ್ಮ ಕೂತಾನ, ಯಾವ ಹಣ್ಣು ತಿಂದಿಲ್ಲ ಅವಟ ಬಾಣ ನೆಗೆವ್ಯಾನ.
ಹಾ ನೆಗಿವ್ಯಾನು.
ಶಬರಿ ಕೈಯಾಗ ಸಿಕ್ಕ ಹಣ್ಣು ತಿಂದರಿ ನಿಮಗೆ ಹೆಂಗ ನೆಗುತೈತೆ ದಗದ
ಹಾ ಹಾ
ಮಾಸ್ತರ್?
ಹಾ ಏನಾತು?
ಮತ್ತ ಮೇಲಾಗಿ ಬಾಣ ಯಾವ ನೆಗುತ್ತಾನ ಅವಂಗ ಕೊಡ್ಬೇಕಾಗಿತ್ತು, ಲಕ್ಷ್ಮಣ ನೆಗಿವ್ಯಾನ ಅಂತ ಹೇಳಿ ವಾಲ್ಮೀಕಿ ರಾಮಾಯಣ ಒಳಗ ಸಿದ್ಧಾಂತ ಹೇಳ್ತದ.
ಹಾ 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 ಹೇಳ್ತಾರ
ಮತ್ ರಾಮಗ್ ಹೆಂಗ ಕೊಟ್ರಿ, ಎದ್ರ ಸಂಬಂಧ ಕೊಟ್ಟಿ?
ಬೇಕಲ್ಲ.
ಬಾಣ ನೆಗಿದ ರಾಮಗ್ ಯಾಕೆ ಸೀತಾನ ಕೊಟ್ರಿ, ಎದ್ರ ಸಂಬಂಧ ಕೊಟ್ರಿ?
ಹೌದ ಹೌದೌದು.
ವಿಷಯ ಬಿಡುಗಡೆ ಆಗ್ಬೇಕು ನಮಗ.
ಹಾ ಆಗ್ತಾವ ಬಿಡಬೇಡಿ.
ಹತ್ತು ತಲಿ ರಾವಣದ ಸ್ವಯಂದೊಳಗ ಹತ್ತು ತಲಿ ರಾವಣ ಬಾಣ ನೆಗುಬೇಕಂತೇಳಿ ಬಂದ ಕೂತ ಕರಿ ನೆಗುಲಿಲ್ಲ.
ಏನಾಗ್ಯದ? ಹಾ ಹಾ ಏನ್ ಮಾಡ್ಯಾನ? ಹಾ ನೆಗುಲಿಲ್ಲ.
ಮೈ ಮ್ಯಾಗ ಹಾಕೊಂಡ ಬಿದ್ದ ಬಾಯಂದ ಮುಗುನಿಂದ ಕೂಡಿಯ ರಗತ ಜಿಗಿತಿತ್ತು ಹೊರಗ ಇವ್ರ ರಾವಣದ.
ಇವ್ರ ರಾವಣಂದ. ಹೌದು ಹೌದು.
ಮಾ ಅಂತ ಸೀತಾ ಇವ್ರ ಅಪ್ಪ ಹೋಯ್ತಾನ ಬಂದ ಲಂಕಾಕ.
ಹಾ ಹಾ
ಹೋದವ್ರ ದಗದ ಬ್ಯಾರೆ ಐತಿ, ಅಲ್ಲಿ ಇದ್ದವ್ರ ದಗದ ಬ್ಯಾರೆ ಐತಿ.
ಹೌದು ಹೌದು.
ಪಕ್ಕ ಬಿಡುಗಡೆ ಆಗ್ತಿತ್ತು, ಕೈ ಹಾಕ ಸುಮ್ಮ ನಾಯಿ ಕುನ್ನಿಗತ್ಲೆ ಹಿಂದಕ್ ಸರಿ, ನಿನ್ನೇನ ಕಟ್ಟಿ ಕನಿಕೆ ಹಾಕಂಗಿಲ್ಲ ಇಲ್ಲಿ.
ಕೈ ಹಾಕು. ಹಾ ಹಾ ಏನಿಲ್ಲ.
ನೋಡಿ ಅವನ ಮುದ್ಕೋಣ ಏನ್ ತಿಳಿದಾವಿಲ್ಲ, ಎಲ್ಲ ಹೇಳ್ತಾನ ಅವತ್ತು.
ಹ್ಞೂ ಹೇಳ್ತಾನು.
ಅವ್ ಸರ್ಕಾರ ಹೇಳಕ ನೀನ ಹೇಳುದ್ರಿ.
ಹಾ
ಕುದುರೆ ಮುಗಿಲೆ ಹುಟ್ಟಿದವರು ಯಾರು, ಯಾಕ ಬಂತ ತ್ರಿಶಂಕು ಹೆಸರು? ಕುದುರೆ ಮುಗಿಲೆ ಹುಟ್ಟಿದವರು ಯಾರು, ಯಾಕ ಬಂತ ತ್ರಿಶಂಕು ಹೆಸರು? ಹಾದಿ ಬಿಟ್ಟು ಹಾಡುವ ಪದ ಯಾಕೋ?
ಫಲಕ ಬರ ಒತ್ತಾರ ಕೊಡಬೇಕು. ಕುದುರೆ ಮೊದಲೇ ಹೊಟ್ಟೆ ಯಾಕ ಬರ್ತದೆ ಜಗದರು? ಕುದುರೆ ಮೊದಲೇ ಹೊಟ್ಟೆ ಯಾಕ ಬರ್ತದೆ ಜಗದರು? ಹಾಗೆ ಪದಯಾಗೋ ಫಲಕ ಬರ ಒತ್ತಾರ ಕೊಡಬೇಕು.
ಅಂದೇವಾಡಿ ಜಗತ್ತ ಜಾಹೀರ ಕಂದ ಕಾಶಿಮಗ ದೇವಿ ಆಸ.
ಹೌದಾ?
ಅಂದೇವಾಡಿ ಜಗತ್ತ ಜಾಹೀರ ಕಂದ ಕಾಶಿಮಗ ದೇವಿ ಆಸ. ಬಂದು ನಿಂತೀವಿ ನಾವಿಲ್ಲಿ ಹಾಡೋದಕ್ಕೋ.
ಫಲಕ ಬರ ಒತ್ತಾರ ಕೊಡಬೇಕು.
ಹೆಸರು ಕುದುರೆ ಮುಗಿಲೆ ಹುಟ್ಟಿದವರು ಯಾರು, ಯಾಕ ಬಂತ ತ್ರಿಶಂಕು ಹೆಸರು? ಹಾದಿ ಬಿಟ್ಟ ಹಾಡುವ ಪದ ಯಾಕೋ?
ಫಲಕ ಬರ ಒತ್ತಾರ ಕೊಡಬೇಕು. ಕುದುರೆ ಮುಗಿಲೆ ಯಾಕ ಬರ್ತದೆ ಹೆಸರು? ಕುದುರೆ ಮುಗಿಲೆ ಯಾಕ ಬರ್ತದೆ ಹೆಸರು? ಅದೇ ಹಾಡು ಪದಯಾಗೋ. ಫಲಕ ಬರ ಒತ್ತಾರ ಕೊಡಬೇಕು.